ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಹೃದಯಾಘಾತದ ಯಾವುದೇ ಇದ್ರೂ ಕೂಡ ಎಲ್ಲದನ್ನು ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ತಾ ಇದ್ದಾರೆ.
ಅವ್ರಿಗೆ ಏನು ಬೇಕು ಟ್ರೀಟ್ಮೆಂಟ್ನ ಕೊಡಿಸೋದಕ್ಕೆ ನಮ್ಮ ಸಂಸ್ಥೆ ಕಡೆಯಿಂದ ಎಲ್ಲ ರೀತಿಯ ಸಹಕಾರ ಮಾಡ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ.
ಸಂಸ್ಥಾಪಕರಾದಂಥ ಗಿರೀಶ್ ಅವರ ನೇತೃತ್ವದಲ್ಲಿ ಆರೋಗ್ಯ ತಪಾಸಣೆ ಮತ್ತು ಎಲ್ಲ ರೀತಿಯ ಆರೋಗ್ಯ ತಪಾಸಣೆ, ಒಂದೇ ಎಲ್ಲ ಏನೇ ಇದ್ರೂ ಕೂಡ ಅದಕ್ಕೆ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಹೃದಯಾಘಾತದ ಯಾವುದೇ ಇದ್ರೂ ಕೂಡ ಎಲ್ಲದನ್ನು ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ತಾ ಇದ್ದಾರೆ.
ವಿತ್ ಟ್ರೀಟ್ಮೆಂಟ್
ವಿತ್ತು ಟ್ರೀಟ್ಮೆಂಟು ಮತ್ತು ಮೆಡಿಸಿನು ಕೂಡ ಕೊಡ್ತಕ್ಕಂಥ ಕೆಲಸ ಗಿರೀಶ್ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಅವರಿಗೆ ನಾನು ಶುಭವನ್ನು ಕೊಡ್ತೀನಿ. ಅವರಿಗೆ ದೇವರು ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಬೇಕಾಗುತ್ತೆ. ಯಾಕೆಂದರೆ ಈ ಥರದ ಒಂದು ವ್ಯವಸ್ಥೆ ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ಸೇವಕರಿಗೆ ಮೊದಲು ಅಧ್ಯಕ್ಷರು, ಈ ಟ್ರಸ್ಟ್ನ ಅಧ್ಯಕ್ಷರಿಗೆ ಮತ್ತು ಸಂಸ್ಥಾಪಕರಾದಂಥ ಗಿರೀಶ್ ಅವರಿಗೆ ನಮ್ಮ ಬಂಡಿಕಾಳಮ್ಮ ತಾಯಿ ಒಳ್ಳೇದು ಮಾಡಬೇಕು. ಹಾಗಾಗಿ ತ ಎಲ್ಲರೂ ಕೂಡ ಬಂದಂಥ ಎಲ್ಲ ಏನು ಉಚಿತವಾಗಿ ನೀವು ಸೇವೆ ಸೇವೆ ಕೊಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ನೀವು ಅಲ್ಲಿ ವ್ಯವಸ್ಥಿತವಾದಂಥ ವ್ಯವಸ್ಥೆ ಇರುತ್ತೆ. ಮತ್ತು ಎಮ್ ಎಸ್ ರಾಮಯ್ಯಿಂದ ಹಾಸ್ಪಿಟ್ಲಿಂದ ಬರ್ತಕ್ಕಂಥ ಡಾಕ್ಟ್ರ್ ಇರ್ತಾರೆ, ಅವರ ಒಂದು ಸೇವೆನೂ ಕೂಡ ಅಲ್ಲಿರುತ್ತೆ. ಹಾಗಾಗಿ ಈ ಒಂದು ಟ್ರಸ್ಟ್ನ ಅಧ್ಯಕ್ಷರು ನಮ್ಮ ಗಿರೀಶ್ ಅವರು ಈ ಒಂದು ಕಾರ್ಯ ಮಾಡ್ತಾಯಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ. ಟ್ರಸ್ಟ್ನ ಎಲ್ಲ ಸೌ ಎಲ್ಲ ಇರ್ತಕ್ಕಂಥ ಜೊತೆಲಿ ಇರ್ತಕ್ಕಂಥವ್ರು ಕೂಡ ಶುಭವಾಗಲಿ ಅಂತ ಹಾರೈಸಿ ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯ ನೀಡ್ತಾರೆ.
ಸರ್, ಇದೇ ಒಂದು ಟೆನ್ ಮಂತ್ಸ್ ಬ್ಯಾಕು ಒಂದು ಹೆಲ್ತ್ ಚೆಕಪ್ನ ಮಾಡಿಸಿದ್ದು, ಹೆಲ್ತ್ ಕ್ಯಾಂಪ್ ಮಾಡಿದ್ದು. ಸುಮಾರು ಒಂದು ಎರಡು ಸಾವಿರ ಜನಗಳ ಗಂಟ ಅಲ್ಲಿ ಉಚಿತ ಚಿಕಿತ್ಸೆಗಳನ್ನ ಪಡ್ಕೊಂಡ್ರು. ಆದರೆ ಕ್ಯಾನ್ಸರ್ ಒಂದು ಕ್ಯಾನ್ಸರ್ ಚಿಕಿತ್ಸೆನ ಕೆಲವೊಂದು ಕೆಲವೇ ಜನಗಳು ಪಡ್ಕೊಂಡ್ರು. ಹೆಚ್ಚಿನ ರೀತಿಯಲ್ಲಿ ಕ್ಯಾನ್ಸರ್ ಇದನ್ನ ಮಾ ಚಿಕಿತ್ಸೆನ ಪಡ್ಕೊಳ್ಳಿ, ಮತ್ತು ಆ ಚೆಕಪ್ನ ಮಾಡಿಸ್ಕೊಳ್ಳಿ. ಆ ಚೆಕಪ್ ಮಾಡಿಸೋರ್ದನ್ನ ಅದನ್ನು ಚೆಕಪ್ ಮಾಡಿ ಮೂರ್ನಾಲ್ಕು ದಿವಸ ಆದಮೇಲೆ ನಮಗೆ ರಿಸಲ್ಟ್ ಗೊತ್ತಾಗೋದು. ಗೋಪ್ಯವಾಗಿಡ್ತಾರೆ, ಯಾವುದೇ ರೀತಿ ಭಯ ಬೇಡ, ಯಾವುದೇ ರೀತಿ ಪಬ್ಲಿಕಲ್ಲಿ ಅನೌನ್ಸ್ ಮಾಡಲ್ಲ. ಅದನ್ನು ಬಂದು ಚೆಕಪ್ ಮಾಡಿಸ್ಕೊಳ್ಳಿ. ಮೂರ್ನಾಲ್ಕು ದಿನ ಆದ ನಂತರ ಅವ್ರನ್ನ ಕರೆದು ಆ ಥರ ಕಂಡು ಬಂದಲ್ಲಿ, ಅವ್ರಿಗೇನಾದ್ರು ಅನಾರೋಗ್ಯ ಕಂಡು ಬಂದಲ್ಲಿ ಅವ್ರನ್ನ ಕರೆದು ವಿಶೇಷವಾಗಿ ಅವ್ರ ಹತ್ರ ಮಾತುಕತೆ ಆಡಿ ಅವ್ರಿಗೆ ಏನು ಬೇಕು ಟ್ರೀಟ್ಮೆಂಟ್ನ ಕೊಡಿಸೋದಕ್ಕೆ ನಮ್ಮ ಸಂಸ್ಥೆ ಕಡೆಯಿಂದ ಎಲ್ಲ ರೀತಿಯ ಸಹಕಾರ ಮಾಡ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ. ನಾವು ಮೂರು ಸಾವಿರದಿಂದ ಐದು ಸಾವಿರ ಅಂತ ಈ ಸತಿ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀವಿ. ಉಚಿತವಾದ ಈ ಒಂದು ಸೌಲಭ್ಯನ ಪಡ್ಕೊತಾರೆ, ಒಂದು ಆರೋಗ್ಯ ತಪಾಸಣೆ ಸೌಲಭ್ಯನ ಪಡ್ಕೊತಾರೆ ಅಂತ ನಿರೀಕ್ಷೆ ಇಟ್ಟಿದ್ದೀವಿ. ಎಲ್ಲ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿನ್ನಿ, ಒಳ್ಳೆಯದನ್ನೇ ಮಾಡಿ, ಎಲ್ಲರನ್ನೂ ಪ್ರೀತಿಸಿ, ನಗ್ನಗ್ತಾ ಬಾಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ.
ಧನ್ಯವಾದಗಳು. Thank you sir.